ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕಿನಲ್ಲಿ ಮಾಜಿ ಸಚಿವರು ಮಾಜಿ ಶಾಸಕರಾದ ಕೆ ಸಿ ನಾರಾಯಣಗೌಡರವರ ಅರವತ್ತ್ಮೂರನೇ ಹುಟ್ಟುಹಬ್ಬದ ಆಚರಣೆ ಅಂಗವಾಗಿ ಬಿಜೆಪಿ ತಾಲೂಕು ಅಧ್ಯಕ್ಷರಾದ ಸಾರಂಗಿ ನಾಗರಾಜರವರು ಮಾತನಾಡಿದರು. ಜಿಲ್ಲೆಯ ಸಚಿವರು ಶಾಸಕರಾಗಿ ಅದ್ಭುತವಾದ ಕರ್ತವ್ಯ ನಿರ್ವಹಿಸಿದ್ದಾರೆ. ಕೆ ಸಿ ನಾರಾಯಣಗೌಡರವರ ಮಾಡಿರುವಂಥ ಸಾಧನೆ ಕಾರ್ಯವೈಖರಿಗಳು ಇಂದೂ ಸಹ ಸ್ಮರಿಸಬಹುದು. ನಿಜಕ್ಕೂ ಇವರಿಗೆ ಅರವತ್ತ್ಮೂರನೇ ವರ್ಷದ ಹುಟ್ಟುಹಬ್ಬ ಆಚರಿಸುತ್ತಿರುವುದು ಸಂತಸದ ವಿಚಾರ. ಆ ಭಗವಂತ ಆರೋಗ್ಯ ಆಯುಸ್ಸು ಕೊಟ್ಟು ಕಾಪಾಡಲಿ ಎಂದು ಶುಭ ಹಾರೈಸಿದರು. ನಂತರ ತಾಲೂಕು ಅಧ್ಯಕ್ಷರು, ಪದಾಧಿಕಾರಿಗಳು ಸೇರಿದಂತೆ ಇನ್ನಿತರರು ಭಾಗವಹಿಸಿದರು.
ಇವತ್ತು ನಮ್ಮ ಕೆ ಸಿ ನಾರಾಯಣಗೌಡರು ಮೂರು ಬಾರಿ ಶಾಸಕರಾಗಿ, ಒಂದು ಬಾರಿ ಸಚಿವರಾಗಿ ಕಂಡರಿಯದಂಥ ಒಂದು ಅನುದಾನವನ್ನು ಒಂದು ಸಾವಿರದ ಎಂಟುನೂರು ಕೋಟಿ ತಂದಂಥ ಹರಿಕಾರರು ಅಂದರೆ ನಮ್ಮ ನಾರಾಯಣಗೌಡರು. ಅಂತಹ ನಾರಾಯಣಗೌಡರಿಗೆ ಇವತ್ತು ಹುಟ್ಟುಹಬ್ಬದ ದಿವಸ, ಆ ಹುಟ್ಟುಹಬ್ಬಕ್ಕೆ ನಾವು ಎಲ್ಲ ಇಡೀ ತಾಲೂಕಿನ ಜನ ಅವರಿಗೆ ಶುಭಾಶಯವನ್ನು ಹೇಳಿದ್ದೇವೆ. ಮತ್ತು ಆ ಭಗವಂತ ಅವರ ಕುಟುಂಬಕ್ಕೆ ಮತ್ತು ನಮ್ಮ ನಾರಾಯಣಗೌಡರಿಗೆ ಚಾಮುಂಡೇಶ್ವರಿ ಆಯಸ್ಸು ಆರೋಗ್ಯ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ನಾವಾದರೂ ನಮ್ಮ ಬಿ ಜೆ ಪಿ ಪಕ್ಷದಿಂದ ನಾವೆಲ್ಲ ಬಿ ಜೆ ಪಿ ಪದಾಧಿಕಾರಿಗಳು ಅವ್ರನ್ನ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾ ಇದ್ದೀವಿ.
ತಾವು ತಾಲೂಕು
ಇದೊಂದು ಬಯಸದೆ ಬಂದ ಭಾಗ್ಯ. ನಾವು ಹಿಂದೆ ಒಂದು ಒ ಬಿ ಸಿಯಲ್ಲಿ ಅಧ್ಯಕ್ಷರೇ ಕೆಲಸ ಮಾಡಿದೆ. ಆ ಒಂದು ಕೆಲಸವನ್ನು ನೋಡಿ ನಮ್ಮ ಪಕ್ಷ ನಮಗೊಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟು, ಈ ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟು ಕೊಟ್ಟ ನಂತರ ವಿಜಯಣ್ಣನವರ ರಾಜ್ಯಾಧ್ಯಕ್ಷರಾದ ವಿಜಯಣ್ಣನವರ ಒಂದು ಅಪ್ಪಣೆ ಮೇರೆಗೆ, ನಮ್ಮ ಜಿಲ್ಲಾಧ್ಯಕ್ಷರಾದ ಇಂದ್ರೇಶಣ್ಣನವರ ಆದೇಶದ ಮೇರೆಗೆ, ನಮ್ಮ ನಾರಾಯಣಗೌಡರ ಸಹಕಾರದೊಂದಿಗೆ ಇವತ್ತು ನಾವು ಒಂದು ಎಂ ಪಿ ಎಲೆಕ್ಷನ್ ಚುನಾವಣೆಯನ್ನು ಗೆದ್ದಿದ್ದೇವೆ. ಮತ್ತು ಶಿಕ್ಷಕರದ ಒಂದು ಚುನಾವಣೆಯೂ ಸುಧಾ ನಾವು ಗೆದ್ದಿದ್ದೇವೆ. ಮತ್ತು ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡಲಿಕ್ಕೆ ನಾನು ಇಷ್ಟಪಡ್ತೀನಿ ಬಿ ಜೆ ಪಿ ಪಕ್ಷದಲ್ಲಿ.
ಸರ್
ಈ ದಿವಸ ನೋಡಿ ಎಂಥ ಸುದಿನ ಅಂದರೆ ನಮ್ಮ ನಾರಾಯಣಗೌಡರು ಹುಟ್ಟುಹಬ್ಬದ ಇವತ್ತೇ, ಜೊತೆಗೆ ನಮ್ಮ ಕುಮಾರಸ್ವಾಮಿ ಅವರು ಸುಧಾ ಈ ಒಂದು ನಮ್ಮ ತಾಲೂಕಿಗೆ ಬಂದು ಏನು ಎರಡು ಲಕ್ಷ ಚಿಲ್ಲರೆ ಅಂದ ಅಂತರದಿಂದ ಏನು ಜನ ಗೆಲ್ಸ್ಕೊಟ್ರು, ಅವರಿಗೆ ಶುಭಾಶಯವನ್ನು ಕೋರಲು ಬಂದಿದ್ದರು. ಈ ಒಂದು ಸಂದರ್ಭದಲ್ಲಿ ನಮ್ಮ ಕುಮಾರಸ್ವಾಮಿ ಅವರಿಗೂ ನಾವು ಒಳ್ಳೆ ಸ್ವಾಗತವನ್ನು ಕೋರಿದ್ವಿ. ಹಾಗೂ ನಾರಾಯಣಗೌಡರಿಗೂ ಸುಧಾ ಇವತ್ತು ಒಳ್ಳೆ ಹುಟ್ಟುಹಬ್ಬವನ್ನು ಮಾಡಿ ಜನರಿಗೆ ಒಂದು ತೆಂಗಿನ ಸಸಿ ಕೊಡುವ ಮುಖಾಂತರ ಮತ್ತು ಒಂದು ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲನ್ನು ಕೊಡೋದ್ರ ಮುಖಾಂತರ ಮತ್ತು ಅನಾಥಾಶ್ರಮಕ್ಕೆ ಅವ್ರಿಗೂ ಸುಧಾ ಒಂದು ನೆರವಿನ ಮುಖಾಂತರ ನಾವು ಇವತ್ತು ತುಂಬ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ. ನಾರಾಯಣಗೌಡರ ಪರವಾಗಿ ಇವತ್ತು ನಮ್ಮ ಬಿ ಜೆ ಪಿ ಪಕ್ಷದಿಂದ ನಾವೆಲ್ಲ ಕಾ ಇಂಥ ಇಷ್ಟೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಹಾಂ,
ಹೇಳೋದಕ್ಕೆ ಇಷ್ಟಪಡ್ತಾರೆ.
ಇವತ್ತು ಕರ್ನಾಟಕ ರಾಜ್ಯದ ಮಾಜಿ ಸಚಿವರು, ನಮ್ಮ ತಾಲೂಕಿನ ಮಾಜಿ ಶಾಸಕರು, ನಮ್ಮ ನಾಯಕರಾದಂಥ ನಾರಾಯಣಗೌಡರವರ ಅರವತ್ತ ಎರಡನೇ ಹುಟ್ಟುಹಬ್ಬದ ಈ ದಿನ ನಾವೆಲ್ಲರೂ ಕೂಡ ಅವ್ರಿಗೆ ದೇವರು ಭಗವಂತ ಆರೋಗ್ಯ, ಐಶ್ವರ್ಯ, ಆಯಸ್ಸು ಕೊಡಲಿ ಅಂತ ಕೇಳ್ಕೊಳ್ತಾ, ಯಾಕೆಂದರೆ ಈ ತಾಲೂಕಿಗೆ ಅವರ ಕೊಡುಗೆ ತುಂಬ ಅಪಾರವಾಗಿದೆ. ಅವರು ನಮ್ಮ ತಾಲೂಕಲ್ಲಿ ಅವ್ರನ್ನ ಆಧುನಿಕ ಭಗೀರಥ ಅಂತ ಎಲ್ಲರೂ ಕರೀತಾರೆ. ಕಾರಣವಾದರೂ ಇಷ್ಟೇ, ನಮ್ಮ ತಾಲೂಕಲ್ಲಿ ಮೂರು ಹೋಬಳಿ ನೀರಾವರಿ ಆದರೆ ಮೂರು ಹೋಬಳಿ ಪೂರ್ತಿ ಡ್ರೈ ಬೆಲ್ಟ್ ಅಂಥ ಸಂದರ್ಭದಲ್ಲಿ ಅವರು ಎರಡು ಪ್ರಮುಖ ಏತ ನೀರಾವರಿ ಕಾರ್ಯಕ್ರಮಗಳನ್ನ ಈ ತಾಲೂಕಿಗೆ ತಂದರು.
ಹ್ಞೂ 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 ಹ್ಞೂ
ಒಂದು ಸಂತೆಬಾಚಳ್ಳಿ ಹೋಬಳಿಗೆ, ಇನ್ನೊಂದು ಬೂಕನಕೆರೆ ಸಿಲ್ಗೇರಿ ಹೋಬಳಿಗೆ.
ಹ್ಞೂ
ಒಂದು ಇನ್ನೂರ ಹದಿನೈದು ಕೋಟಿ, ಇನ್ನು ಇನ್ನೊಂದು ಅರು ಇನ್ನೊಂದು ಇನ್ನೂರ ಅರವತ್ತೈದು ಕೋಟಿ.
ಹ್ಞೂ
ಆದ್ದರಿಂದ ಇವತ್ತು ಅವ್ರು ಮಾಡಿದಂಥ ಕೆಲಸ ಇವತ್ತು ಎಲ್ಲರೂ ಜನರು ಕಣ್ಣಾರೆ ಕಾಣ್ತಾ ಇದ್ದಾರೆ. ಎಲ್ಲರೂ ಕೂಡ ಈ ತಾಲೂಕಿನ ಸಮಸ್ತ ಜನತೆಯೂ ಕೂಡ ಅವ್ರಿಗೆ ಈ ಸಂದರ್ಭದಲ್ಲಿ ನಾನಾದರೂ ಭಾವಿಸ್ತೇನೆ, ಅವ್ರಿಗೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಮನಸ್ಪೂರ್ವಕವಾಗಿ ಅವ್ರಿಗೆ ಆಶೀರ್ವಾದ ಮಾಡ್ತಾಯಿದ್ದಾರೆ ಅಂತ. ಎಲ್ಲರಿಗೂ ಮೂರು ಹೋಬಳಿಯವ್ರಿಗೆ ನೀರು ಉಣಿಸುವಂಥ ಕಾರ್ಯಕ್ರಮನ ಅವ್ರು ಮಾಡಿದ್ದಾರೆ. ಜೊತೆಗೆ ಸಾವಿರದ ಎಂಟುನೂರು ಕೋಟಿಗೂ ಹೆಚ್ಚು ಅನುದಾನವನ್ನು ಈ ತಾಲೂಕಿಗೆ ತಂದುಕೊಟ್ಟಂಥ ಒಳ್ಳೆಯ ಮಹಾಪುರುಷ. ಇಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಅವ್ರಿಗೆ ಈ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಅವ್ರಿಗೆ ಮತ್ತೆ ಆಯುಷು ಆರೋಗ್ಯ ಕೊಟ್ಟು ಮುಂದಿನ ದಿನಗಳಲ್ಲಿ ಅವ್ರು ಹೆಚ್ಚಿನ ಈ ತಾಲೂಕಿಗೆ ಸೇವೆ ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಮಗೆ ಭಾವಿಸ್ತೀನಿ.
ಸರ್, ತಾವು ಅವರ ಅಧಿಕಾರಾವಧಿಯಲ್ಲಿ ಮೂಡ ಅಧ್ಯಕ್ಷರಾಗಿದ್ದರು, ತಮಗೆ ಒಂದು ಅಧಿಕಾರನೂ ಕೂಡ ಮುಂದುವರ್ಸ್ಬೇಕು ಅಂತ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಹೌದು, ಕೊಟ್ಟಿದ್ರು ಕೊಟ್ಟಿದ್ರು ಇಲ್ಲ, ಅವರು ನಾವು ಅವರು ಜೆ ಡಿ ಎಸ್ ಅಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅವ್ರು ರಾಜೀನಾಮೆ ಕೊಟ್ಟು ನಿಮ್ಗೆಲ್ಲರಿಗೂ ಗೊತ್ತಿರೋಂಥ ವಿಚಾರ.
ಹೌದು ಹೌದು ಹ್ಞೂ ಹ್ಞೂ
ಹಾಗೆ ಮಾಡಿದಂತಾಗ ನಾವು ಅವರು ಯಡಿಯೂರಪ್ಪನವ್ರ ಬಳಿಗೆ ಹೋದಾಗ ಯಡಿಯೂರಪ್ಪನವರು ಇವರೇ ಕೇಳಿದ್ರು, ಇವ್ರಿಗೆ ಯಾರಾದ್ರು ಒಂದು ಅವಕಾಶ, ಒಂದು ಅಧಿಕಾರನ ಕೊಟ್ಟರೆ ನನ್ನ ಗೆಲುವಿಗೆ ಸುಲಭ ಆಗ್ತದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ಯಡಿಯೂರಪ್ಪನವರು ತಕ್ಷಣದಲ್ಲಿ ಅವ್ರಿಗೆ ಅಧಿಕಾರ ಸಿಗೋಕ್ಕಿಂತ ಮುಂಚೆನೇ ನನಗೆ ಅಧಿಕಾರ ಕೊಡಿಸಿದ್ರು.
ಅಧಿಕಾರ ಕೊಡ್ಸಿದ್ರು.
ಮಂಡ್ಯ ಮೂಡ ಅಧ್ಯಕ್ಷರಾಗಿ ಮಾಡೋರು.
ಇಲ್ಲಿ ಇಲ್ಲಿ ಹಿಂದೆ ಮೂಡ ಅಧ್ಯಕ್ಷ ಹ್ಞೂ ಹ್ಞೂ
ಮಧ್ಯದಲ್ಲಿ ಸ್ವಲ್ಪ ಯಾವುದೋ ಒಂದು ಇದರಲ್ಲಿ ಮತ್ತೆ ನನ್ನ ಒಂದು ತಿಂಗಳ ಮಟ್ಟಕ್ಕೆ ಅಡ್ಮಿಟ್ ಮಾಡಿದಾಗಲೂ ಕೂಡ ಆ ಸಂದರ್ಭದಲ್ಲಿ ಹೆಚ್ಚಿನ ಒತ್ತಡ ಏರಿ ಮತ್ತೆ ನನಗೆ ಮಂಡ್ಯ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟವ್ರೆ.
ಹೌದು. ಹ್ಞೂ ಹ್ಞೂ ಪ್ರಾಧಿಕಾರದ
ಆ ಸಂದರ್ಭದಲ್ಲಿ ಅವ್ರಿಗೆ ನಾನು ಧನ್ಯವಾದಗಳು ಹೇಳ್ತೇನೆ. ಮತ್ತೆ ಅವ್ರಿಗೆ ಅಧಿಕಾರ ಸಿಕ್ಕರೆ ನಮಗೆ.
ಸಿಗಲಿ.
ನಮ್ಮ ಕೆ ಆರ್ ಪೇಟೆ ತಾಲೂಕಿನ ಜನಪ್ರಿಯ ಶಾಸಕರು, ಮಾಜಿ ಶಾಸಕರು, ಮಾಜಿ ಮಂತ್ರಿಗಳು ಅಂತ ಕೆ ಸಿ ನಾರಾಯಣಗೌಡರ ಅರವತ್ತೆರಡನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಮ್ಮ ಮುಖಾಂತರ ಹೇಳ್ತಾ, ಕೆ ಸಿ ನಾರಾಯಣಗೌಡರ ಬಗ್ಗೆ ಹೇಳಬೇಕು ಅಂದರೆ ಆ ಮನುಷ್ಯ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿತ್ಯ ಶಾಸಕ ಅಂತಲೇ ಹೇಳಬೇಕು. ಇವತ್ತು ರಾತ್ರಿ ಹನ್ನೆರಡು ಗಂಟೆಯಿಂದ, ಸುಮಾರು ಹನ್ನೆರಡು ಗಂಟೆಯಿಂದಲೂ ನಾವು ಕೂಡ ನಾರಾಯಣಗೌಡರ ಜೊತೆನಲ್ಲೇ ಇದ್ದೀವಿ. ಪಕ್ಷಾತೀತವಾಗಿ ಪ್ರತಿಯೊಬ್ಬ ನಾಯಕರು, ಮುಖಂಡರು, ಪ್ರತಿ ಪ್ರತಿಯೊಬ್ಬರೂ ಕೂಡ ಎಲ್ಲರೂ ಬಂದು ಅವ್ರನ್ನ ವಿಶ್ ಮಾಡ್ತಾ ಇದ್ದಾರೆ. ತುಂಬ ಸಂತೋಷದ ವಿಚಾರ. ಯಾಕಂದ್ರೆ ಈ ಮನುಷ್ಯ ಪ್ರತಿಯೊಬ್ಬರಿಗೂ ಬೇಕಾಗಿರುವಂಥ ವ್ಯಕ್ತಿ, ಅಭಿವೃದ್ಧಿಯ ಅಧಿಕ ಅಧಿಕಾರ.
ಬೇಕಾಗಿರುವಂಥ
ಇವತ್ತೇನಾದ್ರು ಕೆ ಆರ್ ಪೇಟೆ ತಾಲೂಕಲ್ಲಿ ತುಂಬ ಸಾಕಷ್ಟು ಕೆಲಸಗಳಾಗಿದೆ. ಅವರಿಗೆ ಭಗವಂತ ಆಯುಷ್, ಐಶ್ವರ್ಯ, ಆರೋಗ್ಯ ಭಾಗ್ಯ ಕೊಡಲಿ, ಮುಂದೆ ಒಂದು ಒಳ್ಳೆ ಉನ್ನತ ಹುದ್ದೆ ಸಿಗಲಿ ಅಂತ ತಮ್ಮ ಮೂಲಕ ಕೇಳ್ಕೊತೇನೆ. ಸರಿ ಸರಿ.